helmet ತಗದೆ helmet. ಸಂಬಳ ತರುವ ಗಂಡಿನ ಕಥೆ. ಹಿಂಬದಿ ಸವಾರರಿಗೂ helmet ಕಡ್ಡಾಯ ಸರ್ಕಾರದ ಖಡಕ್ ಆದೇಶ. ಇದೇ ಗುಂಗಿನಲ್ಲಿ ಮನೆಗೆ ಬಂದು ಊಟ ಮಾಡಿ ಮಲಗಿದೆ. ಬೆಳಿಗ್ಗೆ ಎದ್ದು ನನ್ನ ಸ್ನೇಹಿತನ ಮಗುವಿನ ನಾಮಕರಣಕ್ಕೆ ಹೋಗಬೇಕು, ರೆಡಿ ಆಗು ಅಂತ ಹೆಂಡತಿಗೆ ಹೇಳಿದೆ. ಹಿಂದಿನಿಂದಲೇ ಹೆಂಡತಿಯನ್ನು ಮನೆಯಿಂದ ಹೊರಗಡೆ ಸಭೆ ಸಮಾರಂಭಗಳಿಗೆ ಕರೆದುಕೊಂಡು ಹೋಗಬೇಕೆಂದರೆ ಗಂಡನಿಗೆ ತಲೆನೋವು ಶುರುವಾಗುವುದು. ಹೇಗಾದರೂ ಸರಿ ನಾವು ಕಷ್ಟವಾದರೂ helmet ಭಾರವನ್ನು ತಲೆ ಮೇಲೆ ಹೊರಬಹುದು. ಆದರೆ helmet ಹಿಂಬದಿ ಸವಾರರು ಧರಿಸಬೇಕೆಂದು ಹೇಳಿದ ಕ್ಷಣದಿಂದ ಹೆಂಡತಿಯ ಬಾಯಿಂದ ಬರುವ ಕೊಂಕು ಮತ್ತು ಚುಚ್ಚುಮಾತುಗಳಿಂದ ಬರುವ ತಲೆಭಾರ ಹೊರುವುದು ಕಷ್ಟಸಾಧ್ಯ. ಗಂಟೆಗಟ್ಟಲೆ ಪಾರ್ಲರ್ನಲ್ಲಿ ಕುಳಿತು ರೆಡಿ ಮಾಡಿಸಿದ ತಲೆ ಕೂದಲಿನ ಶೃಂಗಾರ, ಪ್ರೀತಿಯಿಂದ ನಾನು ತಂದಿದ್ದ ಗುಲಾಬಿ ಹೂವು helmet ಹಾಕಿದರೆ ಹಾಳಾಗುವುದು ಗ್ಯಾರಂಟಿ. ನಾನು ಬೈಕ್ನಲ್ಲಿ ಬರುವುದಿಲ್ಲ, ನೀವಿಂದು ಕಾರು ತನ್ನಿ, ಆಮೇಲೆ ಬರುತ್ತೇನೆ. ಆದರೆ ಏನಾಗಬೇಡ ಮಧ್ಯಮ ವರ್ಗದ ಸಂಬಳ ತರುವ ಗಂಡಿನ ಕಥೆ. ಮನೆ ಬಾಡಿಗೆ, ಮಕ್ಕಳ ವಿದ್ಯಾಭ್ಯಾಸದ ಖರ್ಚು, ದಿನಸಿ, ವಿದ್ಯುತ್, ನೀರಿನದು ಮತ್ತು ಗ್ಯಾಸ್ ಇಲ್ಲದಿದ್ದರೆ ಆಗಾಗ ವಕ್ಕರಿಸುವ ಅನಾರೋಗ್ಯದ ವೆಚ್ಚ ಇದೆಲ್ಲ ಕಳೆದು ತಿಂಗಳ ಕೊನೆಗೂ ಒಂದು ಕಪ್ ಕಾಫಿ ಕುಡಿಯೋದಕ್ಕೂ ಸಹ ದುಡ್ಡಿರಲ್ಲ. ಅಂಥದ್ರಲ್ಲಿ ಕಾರು ಹೇಗೋ ಸದ್ಯ ಮದುವೆಗೂ ಮುನ್ನ ಉಳಿಸಿದ್ನಲ್ಲ ಆ ದುಡ್ಡಲ್ಲಿ ಕಷ್ಟಪಟ್ಟು ಒಂದು ಬೈಕ್ ಖರೀದಿಸಿದೆ. ಅದು ನನ್ನ ಪುಣ್ಯ. ಹೇಗೋ ಚೀಟಿ ಗೀಟಿ ಹಾಕಿ ಸೆಕೆಂಡ್ ಹ್ಯಾಂಡ್ ಕಾರು ತಗೊಳ್ಳೋಣ ಅಂತ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ಮಾತಾಡಿ ಟಾಟಾ ಇಂಡಿಕಾ ನೋಡಿ ಮನೆಗೆ ಬಂದು ಹೆಂಡತಿಗೆ ಹೇಳಿದ್ರೆ ಖುಷಿ ಪಡ್ತಾಳೆ ಅಂದ್ರೆ ಯಾಕ್ರೀ ಬೇಕು ಸೆಕೆಂಡ್ ಹ್ಯಾಂಡ್ ಕಾರು, ನಾನು ಅದರಲ್ಲಿ ಬರಲ್ಲ, ನೀವೇ ಹೋಗಿ, ನಿಮಗೆ ಒಂದು ಹೊಸ ಕಾರು ತಗೊಳ್ಳುವ ಯೋಗ್ಯತೆ ಇಲ್ವಾ ಅಂದ್ಲು. ನೋಡಿ ತಲೆ ತಿರುಗಿ ರಪ್ಪಂತ ಬಿದ್ದ ಬಿದ್ದಂತಾಯ್ತು. ಪಕ್ಕದಲ್ಲಿ ಇದ್ದ ಚಿಕ್ಕ ಮಗಳು ತಲೆ ಹಿಡಿದು ಮುತ್ತು ಕೊಟ್ಟಾಗಲೇ ನಾನು ಇನ್ನೂ ಬದುಕಿದ್ದೀನಿ, ನಾನು ಇದುವರೆಗೂ ಕಂಡದ್ದು ಕನಸು ಅಂತ ಅರಿವಾಗಿದ್ದು. ಆದರೂ ಸಹ ಅದು ನೈಜತೆಗೆ ಮತ್ತು ನಿಜ ಜೀವನಕ್ಕೆ ಹಿಡಿದ ಕನ್ನಡಿ ಅಂತ ಯೋಚಿಸ್ತಾ ಕೆಲಸಕ್ಕೆ ಹೋಗಕ್ಕೆ ರೆಡಿ ಆದೆ. ಹೆಂಡತಿ ಬಂದು ಪ್ರೀತಿಯಿಂದ ರೀ ಇವತ್ತು ನಿಮ್ಮ ಇಷ್ಟವಾದ ಅವರೆಕಾಳು ಉಪ್ಪಿಟ್ಟು ಅಂತ ತಂದಿಟ್ಲು. ಆವಾಗ ಅವಳ ಮುಖ ನೋಡ್ತಾನೆ ಇದ್ದೆ, ಯಾಕೆಂದ್ರೆ ರಾತ್ರಿ ಕಂಡ ಕನಸು ಏನಾದರೂ ನಿಜ ಆದ್ರೆ ಅಂತ. ಆಗ ಹೆಂಡತಿ ರೀ ಯಾಕ್ರಿ ಹಂಗೆ ನೋಡ್ತಿದ್ದೀರಾ, ಯಾವತ್ತೂ ನೋಡಿಲ್ವ ನನ್ನ ಅಂದ್ಲು. ಮತ್ತೆ ಎಚ್ಚರಗೊಂಡು ನಿಜ ಹೇಳಿದ್ರೆ ಕಷ್ಟ ಅಂತ ನಿನ್ನನ್ನು ನೋಡಿದ್ರೆ ಮತ್ತೆ ಮತ್ತೆ ನೋಡಬೇಕು ಅನ್ಸುತ್ತಿದೆ ಅಂತಂದೆ. ಅವಳು ಖುಷಿಯಾದ್ಲು. ನಾನು ಒಳಗೊಳಗೆ ಖುಷಿ ಪಡುತ್ತಾ ಆಫೀಸ್ ಕಡೆ ಹೊರಟೆ.